Pratidina Devara Vakya.
ಲೂಕನು ಬರೆದಂಥ ಸುವಾರ್ತೆ ಇಪ್ಪತ್ತೊಂದನೇ ಅಧ್ಯಾಯ ಮೂರು ಮತ್ತು ನಾಲ್ಕನೆಯ ವಾಕ್ಯಗಳು. ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಈ ಬಡ ವಿಧವೆ ಎಲ್ಲರಿಗಿಂತಲೂ ಹೆಚ್ಚು ಹಾಕಿದ್ದಾಳೆ. ಹೇಗೆಂದರೆ ಅವರೆಲ್ಲರೂ ತಮಗೆ ಸಾಕಾಗಿ ಮಿಕ್ಕದ್ದರಲ್ಲಿ ಕಾಣಿಕೆ ಕೊಟ್ಟರು, ಈಕೆಯೋ ತನ್ನ ಬಡತನದಲ್ಲಿಯೂ ತನಗಿದ್ದ ಜೀವನವನ್ನೇ ಕೊಟ್ಟು ಬಿಟ್ಟಳು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಆಲಯದಲ್ಲಿ ಕಾಣಿಕೆ ಹಾಕುತ್ತಿದ್ದವರನ್ನು ನೋಡಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಯೇಸು ಕ್ರಿಸ್ತನು ಆಲಯದಲ್ಲಿ ಕುಳಿತು ಅಲ್ಲಿ ಕಾಣಿಕೆ ಹಾಕುತ್ತಾ ಇದ್ದಂಥ ಜನರನ್ನು ನೋಡುವಾಗ ಅನೇಕ ಐಶ್ವರ್ಯವಂತರು ಬಂದು ಆ ಬೊಕ್ಕಸದಲ್ಲಿ ಬಹಳ ಕಾಣಿಕೆಗಳನ್ನ ಹಾಕುತ್ತಾ ಇದ್ದರು. ಆದರೆ ಅವರ ಮಧ್ಯದಲ್ಲಿ ಒಬ್ಬ ಬಡ ವಿಧವೆಯು ಬಂದು ಎರಡು ಕಾಸನ್ನು ಕಾಣಿಕೆಯಾಗಿ ಅದರೊಳಗೆ ಹಾಕಿದಳು. ಆಗ ಯೇಸು ಕ್ರಿಸ್ತನು ಅದರ ವಿಷಯವಾಗಿ, ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಈ ಬಡ ವಿಧವೆ ಎಲ್ಲರಿಗಿಂತಲೂ ಹೆಚ್ಚು ಹಾಕಿದ್ದಾಳೆ. ಹೇಗೆಂದರೆ ಅವರೆಲ್ಲರೂ ತಮಗೆ ಸಾಕಾಗಿ ಮಿಕ್ಕದರಲ್ಲಿ ಕಾಣಿಕೆ ಕೊಟ್ಟರು, ಈಕೆಯೋ ತನ್ನ ಬಡತನದಲ್ಲಿಯೂ ತನಗಿದ್ದ ಜೀವನವನ್ನೇ ಕೊಟ್ಟು ಬಿಟ್ಟಳು ಎಂಬುದಾಗಿ ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ. ಅಂದ್ರೆ ಯೇಸು ಕ್ರಿಸ್ತನು ಕಾಣಿಕೆ ಹಾಕುವುದನ್ನ ಮಾತ್ರ ನೋಡಲಿಲ್ಲ, ಯಾವ ರೀತಿಯಾಗಿ ಆ ಕಾಣಿಕೆಯನ್ನು ಹಾಕುತ್ತಾ ಇದ್ದಾರೆ ಎಂಬುದನ್ನು ಕೂಡ ನೋಡಿ ಅದಕ್ಕನುಗುಣವಾಗಿ ಈ ಮಾತುಗಳನ್ನ ಆಡುತ್ತಾ ಇದ್ದಾನೆ. ಇದು ಕಾಣಿಕೆಯ ವಿಷಯದಲ್ಲಿ ಮಾತ್ರವಲ್ಲ, ನಾವು ದೇವರಿಗಾಗಿ ಮಾಡುವಂತ ಪ್ರತಿಯೊಂದು ಕಾರ್ಯದಲ್ಲಿ, ಪ್ರತಿಯೊಂದು ವಿಷಯದಲ್ಲಿ ನಾವು ಮಾಡುವಂತ ಪ್ರಾರ್ಥನೆ, ನಾವು ದೇವರಿಗಾಗಿ ಕೊಡುವಂತ ಸಮಯ, ಆತನಿಗಾಗಿ ಮಾಡುವಂತ ಸೇವೆ, ಆತನಿಗಾಗಿ ಮಾಡುವಂತ ಯಾವುದೇ ಕಾರ್ಯವಾಗಿದ್ದರೂ ಅದರಲ್ಲಿ ದೇವರು ಆ ಕಾರ್ಯವನ್ನು ಮಾತ್ರ ನೋಡುವುದಿಲ್ಲ, ಅದನ್ನು ನಾವು ಯಾವ ರೀತಿಯಾಗಿ ಮಾಡುತ್ತಾ ಇದ್ದೇವೆ ಎಂಬುದನ್ನು ಕೂಡ ನೋಡುತ್ತಾರೆ. ನಮಗೆ ಮಿಕ್ಕದ್ದನ್ನು ನಾವು ದೇವರಿಗೆ ಕೊಡುತ್ತಾ ಇದ್ದೇವ ಅಥವಾ ಮೊದಲನೇ ಸ್ಥಾನವನ್ನು ನಾವು ದೇವರಿಗೆ ಕೊಟ್ಟು ನಮ್ಮ ಜೀವಿತವನ್ನೇ ದೇವರಿಗೆ ಅರ್ಪಿಸುತ್ತಾ ಇದ್ದೇವೆ ಎಂಬುದನ್ನು ದೇವರು ನೋಡಿಯೇ ನಂತರ ಆ ವಿಷಯಕ್ಕೆ ತಕ್ಕಂಥ ಪ್ರತಿಫಲಗಳನ್ನು ಕೊಡುವಂಥದ್ದಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ಬರೀ ನಾನು ಪ್ರಾರ್ಥನೆ ಮಾಡುತ್ತೇನೆ, ಸತ್ಯವೇದವನ್ನು ಓದುತ್ತೇನೆ, ದೇವರಿಗಾಗಿ ಎಲ್ಲವನ್ನ ಮಾಡುತ್ತಾ ಇದ್ದೇನಲ್ಲ, ಮತ್ತ್ಯಾಕೆ ಹೀಗೆ ಎಂಬುದಾಗಿ ಪ್ರಶ್ನಿಸಬೇಡಿ. ನೀವು ಮಾಡುತ್ತಿರುವಂತಹ ಕಾರ್ಯಗಳನ್ನ ಯಾವ ರೀತಿಯಾಗಿ, ಯಾವ ಮನಸ್ಥಿತಿಯಲ್ಲಿ, ಯಾವೊಂದು ಸ್ಥಾನವನ್ನು ದೇವರಿಗೆ ಕೊಟ್ಟು ನೀವು ಮಾಡುತ್ತಾ ಇದ್ದೀರಾ ಎಂಬುದನ್ನು ಕೂಡ ಸ್ಪಷ್ಟವಾಗಿ ಗಮನಿಸಿ, ಅದೆಲ್ಲದರಲ್ಲಿ ಕೂಡ ದೇವರ ದೃಷ್ಟಿಯಲ್ಲಿ ಉತ್ತಮವಾದದನ್ನ, ಶ್ರೇಷ್ಠವಾದನ್ನು ನೀವು ಮಾಡುವುದಾದರೆ, ಅಂತಹ ಕಾರ್ಯಗಳನ್ನು ಮಾಡುವುದಕ್ಕೆ ನಿಮ್ಮನ್ನು ಸಮರ್ಪಿಸುವುದಾದರೆ ನಿಶ್ಚಯವಾಗಿ ದೇವರು ನಿಮ್ಮ ವಿಷಯದಲ್ಲಿ ಬಹಳ ಮೆಚ್ಚುಗೆಯನ್ನ ತೋರ್ಪಡಿಸಿ ನೀವು ಮಾಡುತ್ತಿರುವಂತಹ ಕಾರ್ಯಕ್ಕೆ ತಕ್ಕಂಥ ಶ್ರೇಷ್ಠವಾದಂಥ ಪ್ರತಿಫಲಗಳಿಂದ ಜೀವಿತಗಳನ್ನು ಅಲಂಕರಿಸುತ್ತಾರೆ. ಆದ್ದರಿಂದ ಈ ದಿವಸಗಳಲ್ಲಿ ದೇವರು ನೀವು ಮಾಡುತ್ತಿರುವಂತಹ ಕಾರ್ಯಗಳನ್ನು ಮಾತ್ರವಲ್ಲ, ಅದನ್ನು ಯಾವ ರೀತಿಯಾಗಿ ಮಾಡುತ್ತಾ ಇದ್ದೀರಾ ಎಂಬುದನ್ನು ಕೂಡ ಗಮನಿಸಿಯೇ ಉತ್ತರಗಳನ್ನು ಕೊಡುವಂಥದ್ದು, ಅದಕ್ಕೆ ತಕ್ಕಂಥ ಪ್ರತಿಫಲಗಳನ್ನೇ ನಿಮ್ಮ ಜೀವಿತಗಳು ಕೂಡ ಹೊಂದುವಂಥದ್ದು ಎಂಬುದನ್ನು ತಿಳಿದು ಯಥಾರ್ಥ ಹೃದಯದಿಂದ ದೇವರಿಗೆ ಕೊಡಬೇಕಾಂತ ಘನತೆಯನ್ನ ಕೊಟ್ಟು ಕಾರ್ಯಗಳನ್ನು ಮಾಡುತ್ತಾ ಜೀವಿತವನ್ನು ಮುನ್ನಡೆಸತಕ್ಕಂತೆ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಕಾಣಿಕೆ ಹಾಕುತ್ತಿದ್ದವರನ್ನು ನೋಡಿ ಅನೇಕರು ಅಪ್ಪ ತಮಗೆ ಸಾಕಾಗಿ ಮಿಕ್ಕದರಲ್ಲಿ ಕಾಣಿಕೆಯನ್ನು ಹಾಕಿದರು. ಆದರೆ ಆ ಬಡ ವಿಧವೆಯಾದರೂ ತನ್ನ ಬಡತನದಲ್ಲಿ ತನ್ನ ಜೀವಿತವನ್ನೇ ದೇವರಿಗಾಗಿ ಸಮರ್ಪಿಸಿ ಕೊಟ್ಟಂತೆ ಈ ದಿವಸಗಳಲ್ಲಿ ಕರ್ತ ನಮ್ಮ ಜೀವಿತಗಳಲ್ಲಿ ನಾವು ಕೊಡುವಂಥ ಕಾಣಿಕೆ, ನಾವು ಮಾಡುವಂಥ ಪ್ರಾರ್ಥನೆ, ನಾವು ಮಾಡುವಂಥ ವಾಕ್ಯ ಧ್ಯಾನ, ನಾವು ಮಾಡುವಂಥ ಸೇವೆ ಪ್ರತಿಯೊಂದೊಂದರಲ್ಲಿ ಕೂಡ ನಾವು ಅದನ್ನು ಯಾವ ರೀತಿಯಾಗಿ ಅದಕ್ಕೆ ಎಷ್ಟು ಪ್ರಾಮುಖ್ಯತೆಯನ್ನು ಕೊಟ್ಟು ದೇವರಿಗೆ ಯಾವ ಸ್ಥಾನವನ್ನು ಕೊಟ್ಟು ನಾವು ಅದನ್ನು ಮಾಡುತ್ತಿದ್ದೇವೆ ಎಂಬುದನ್ನು ನೀನು ಗಮನಿಸುವಂಥ ದೇವರದಕ್ಕೆ ತಕ್ಕ ಹಾಗೆ ನೀನಪ್ಪ ನಿನ್ನ ಮೆಚ್ಚುಗೆಯ ಮಾತುಗಳನ್ನು, ನಿನ್ನ ಆಶೀರ್ವಾದಗಳ, ನಿನ್ನ ಉತ್ತರಗಳನ್ನು ನೀನು ಕೊಡುತ್ತೀಯ. ಅದನ್ನು ತಿಳಿದು ಕರ್ತನೆ, ಈ ದಿವಸಗಳು ನಾವು ಮಾಡುವಂಥ ಯಾವುದೇ ಕಾರ್ಯವಾಗಿದ್ದರೂ ನಿನ್ನ ದೃಷ್ಟಿಯಲ್ಲಿ ಕರ್ತನೆ ನಿನಗೆ ಮೆಚ್ಚುಗೆಯಾಗುವುದಕ್ಕೆ ಅಪ್ಪ ನಿನಗೆ ಅದನ್ನು ಶ್ರೇಷ್ಠವಾಗಿ ನಾವು ಮಾಡಿ ಮುಗಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಯೇಸುವಿನ ನಾಮದಲ್ಲಿ ಅಸಡೆತನಗಳು, ಎಲ್ಲ ಬೇಜವಾಬ್ದಾರಿಗಳು ನೀಗಿ ಹೋಗಲಿ. ಕರ್ತನಿಗಾಗಿ ಕಾರ್ಯಗಳನ್ನು ಮಾಡುವಾಗ ಶ್ರೇಷ್ಠವಾಗಿ ಸಮರ್ಪಣೆಯಿಂದ ಕರ್ತನ ದೃಷ್ಟಿಯಲ್ಲಿ ಎಲ್ಲವೂ ಕೂಡ ಉತ್ತಮವಾಗಿರತಕ್ಕಂತೆ ಮಾಡುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನಿನ್ನ ಮಕ್ಕಳು ಆ ರೀತಿಯಾಗಿ ಮಾಡುವಾಗ ನೀನ್ ಕರ್ತನೆ ವಿಶೇಷವಾಗಿ ಆಶೀರ್ವದಿಸು, ಅವ್ರು ಮಾಡುವಂಥ ಕಾರ್ಯಗಳನ್ನು ಘನಪಡಿಸು ಕರ್ತನೆ, ನಿನ್ನ ಮಹಿಮೆಯನ್ನು ತೋರ್ಪಡಿಸು, ಪ್ರಾರ್ಥನೆಗಳ ಉತ್ತರವನ್ನು ದಯಪಾಲಿಸು, ಜೀವಿತಗಳನ್ನು ವಿಶೇಷವಾಗಿ ಆಶೀರ್ವದಿಸಿ ಮಾನಿಸಿ ಮುನ್ನಡೆಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ನಿನ್ನಾರ್ತಿಯಾಗಿ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲೋ ನಿನ್ನ ಕರಗಳಲ್ಲಿ ಸಮರ್ಪಿಸಿ ರಸತಿಗನ ಮಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.